ಜಿಂದಾಬಾದ್, ಜಿಂದಾಬಾದ್! ದಲಿತರಾರು ಕುರಿಗಳಲ್ಲ, ದಲಿತರಾರು ಕುರಿಗಳಲ್ಲ, ದಲಿತರಾರು ಕುರಿಗಳಲ್ಲ. ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್! ಸರ್ಕಾರ, ಸರ್ಕಾರವಂತೆ ಸರ್ಕಾರ ಬೇಕೇ ಬೇಕು. ಜಿಂದಾಬಾದ್, ಜಿಂದಾಬಾದ್!
ಸರ್, ಮಸಣ ಹಿಂದುಳಿದ ವರ್ಗದವ್ರಿಗೆ ಮಸಣ ಇಲ್ಲ ಅನ್ನೋದು ಈ ತಾಲೂಕಲ್ಲಿ ಎಷ್ಟೋ ಜನಕ್ಕಿಲ್ಲ. ಅದಕ್ಕೋಸ್ಕರ ನಾವೂ ಅದೇ ಬೆಂಬಲವಾಗಿ ಮಸಣ ಕೊಡಬೇಕು ಅಂತ ತಹಸೀಲ್ದಾರ್ಗೆ ಇವತ್ತು ದಿವಸ ಮನವಿ ಮಾಡ್ಕೊಂಡಿದ್ದೀವಿ. ಅವರು ಒಪ್ಕೊಂಡಿದ್ದಾರೆ. ಇನ್ನೊಂದು 15 ದಿವಸದಲ್ಲಿ ಮಂಜೂರಾತಿ ಎಲ್ಲ ಆಗೈತೆ, ಮಾಡ್ತೀವಿ ಅಂತ ಒಪ್ಕೊಂಡಿದ್ದೀವಿ.
100ಕ್ಕೆ 100 ಮಸಣ ಇವತ್ತು ದಲಿತರಿಗೆ ಮಂಜೂರಾತಿ ಮಾಡಿಕೊಡ್ತಾರೆ ಅಂತ ವಿಶ್ವಾಸ ಇದೆಯಾ ಅಂತ?
ತುಂಬ ವಿಶ್ವಾಸ ಐತೆ ಸರ್, ಮಾಡ್ತಾರೆ.
ಇದು ಕೆಲವು ಕಡೆ ಇದೇ ಸಮಸ್ಯೆ ಎದ್ದು ಕಾಣ್ತಿದೆ ರಾಮನಗರ ಜಿಲ್ಲೆಯಲ್ಲಿ ಅಂತ ಹೇಳ್ತಾ ಇದ್ದಾರೆ ಸರ್.
ಸರ್, ಮಾಡಬೇಕು ಸರ್ ಎಲ್ಲರೂ ಆ ವ್ಯಾಪ್ತಿಲಿ ತಹಸೀಲ್ದಾರ್ಗಳು ಮತ್ತು ಸರ್ AC ಅವರು ಇವರೆಲ್ಲ ಒಂದು ಸ್ವಲ್ಪ ಗಮನಕ್ಕೆ ತಗೊಂಡು ಹಿಂದುಳಿದ ವರ್ಗದವ್ರ ಬಗ್ಗೆ ಒಂದು ಸ್ವಲ್ಪ ಇದಾಗಿ ಇಟ್ಕೊಂಡು ಮಾಡಬೇಕು ಅಂತ ಸರ್ ಅಂದ್ಕೊಳ್ತೀವಿ ಸರ್.
ಸರ್, ಈ ರಾಜ್ಯ ಕಂಡ ಅಪರೂಪ ನಾಯಕ ಅವರು ಎಸ್.ಎಂ. ಕೃಷ್ಣ ಅವರು ತರಲಿದ್ದಾರೆ. ನಿಮಗೆ ಶ್ರದ್ಧಾಂಜಲಿ ಗೌರವಿಸುವ ನಿಮ್ಮ
ಸರ್, ಅವರು ಅಖಂಡ ನಾಯಕರು, ದೇಶ ಕಂಡ ನಾಯಕರು, ರಾಜ್ಯ ಕಂಡ ನಾಯಕರು. ಈ ರಾಜ್ಯದಲ್ಲಿ ಕಾಂಗ್ರೆಸ್ಸು ಬೆಳೆಸ್ತಂಥವ್ರು ಅವರು ಅವಾಗಿನ ಇದರಲ್ಲಿ. ಅವ್ರಿಗೆ ಸರ್ ಇವತ್ತೊಂದು ದಿವಸ ನಾವು ಶ್ರದ್ಧಾಂಜಲಿನ ಕೋರಿಕೆ ಇಚ್ಛೆ ಪಡ್ತೀವಿ. ಅವರಂತೆ ನಾಯಕರು ಹುಟ್ಟಬೇಕು ಅಂತ ನಾವು ಮತ್ತೊಮ್ಮೆ ಹುಟ್ಟಿ ಬರಲಿ ಅಂದ್ಬಿಟ್ಟು ಸಾಹೇಬ್ರನ್ನ, ಎಸ್.ಎಂ. ಕೃಷ್ಣ ಅವ್ರನ್ನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರ್ತೀವಿ ಸರ್.
ಮುಂದೆ ಹೊಸ ವರ್ಷ ಬರ್ತಾ ಇದೆ, ಏನು ಹೇಳ್ತೀರಾ ಸಮಸ್ತ ನಾಡಿನ ಜನತೆಗೆ ಮತ್ತು ನಿಮ್ಮ ಕ್ಷೇತ್ರದ ಜನತೆ?
ಹೊಸ ಹೊಸ ಸರ್, ಮುಂದೆ ನಾಡಿನ ಸಮಸ್ತ ಕನ್ನಡಿಗರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ರಾಜ್ಯದಲ್ಲಿ ಇನ್ನೂ ಹೆಚ್ಚಾಗಿ ಮಳೆ ಬರಲಿ, ಬೆಳೆಯಾಗಲಿ, ಹಸಿರು ಕ್ರಾಂತಿ ಮೂಡಲಿ ಅಂತ ನಾನು ಕೇಳ್ಕೊಳ್ತೀನಿ ಸರ್.
ತಮ್ಮ ಹೆಸರು?
ಕುಮಾರ್ ಅಂತ, ಸಂತೆಮಗನಹಳ್ಳಿ SC/ST ವಿಭಾಗದ ನಗರ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ.